ಆಗಮಿಸಿದ ನೂತನ ಯತಿಗಳು ಶ್ರೀಕೃಷ್ಣ ದರ್ಶನಕ್ಕಾಗಿ ಆಗಮಿಸಿದ್ದು ನಮ್ಮ ಪರ್ಯಾಯದ ಅತ್ಯಂತ ಸಂತೋಷದ ವಿಷಯ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ನೂತನ ಯತಿಗಳಾಗಿ ಬಹಳ ಕ್ರಿಯಾಶೀಲರಾಗಿ ಶ್ರೀಮಠದ ಶಿಷ್ಯವರ್ಗಕ್ಕೆ ಬಹಳ ಒಂದು ಸಂತೋಷವನ್ನು ಉಂಟು ಮಾಡಿದ್ದಾರೆ ಅಂತ ಹೇಳಿ ಕೇಳಿ ನಮಗೆ ತುಂಬ ಸಂತೋಷವಾಗಿದೆ. ಇವತ್ತು ಅವರನ್ನು ಪ್ರತ್ಯಕ್ಷವಾಗಿ ನೋಡಿ ನಾವು ಆನಂದಪಟ್ಟಿದ್ದೇವೆ. ನಮ್ಮ ಸ್ವಾಮಿಗಳವರು ಪೂರ್ವಾಶ್ರಮದಲ್ಲಿ ಪ್ರಸಿದ್ಧ ಜ್ಯೋತಿಷ್ಶಾಸ್ತ್ರಜ್ಞರು ಕೂಡ ಆಗಿದ್ದಲ್ಲದೆ ಇಂಜಿನಿಯರು ಕೂಡ ಆಗಿದ್ದರು ಅಂತ ಹೇಳಿ ಕೇಳಿ ನಮಗೆ ತುಂಬ ಸಂತೋಷ. ನಮ್ಮ ಶಿಷ್ಯರು ಕೂಡ ಇಂಜಿನಿಯರ್ ಆಗಿ ಆಮೇಲೆ ಸನ್ಯಾಸಾಶ್ರಮಕ್ಕೆ ಆಗಮಿಸಿದವರು. ಇನ್ನು ಮುಂದೆ ಎಲ್ಲ ಮಠಗಳಲ್ಲಿ ಕೂಡ ಇಂಜಿನಿಯರ್ಗಳು, ಡಾಕ್ಟ್ರುಗಳು, ನೂತನ ಒಂದು ಲೋಕದೃಷ್ಟಿ ಉಳ್ಳಂತಹ ಒಟುಗಳು ಸ್ವಾಮಿಗಳಾಗ್ತಾ ಇರುವುದು ಇದೊಂದು ಸಾಮಾಜಿಕ ದೃಷ್ಟಿಯಲ್ಲಿಯೂ ಕೂಡ ಬಹಳ ಒಂದು ಗಮನಿಸಬೇಕಾದಂತಹ ಅಂಶವಾಗಿದೆ. ಸಮಾಜದ ಒಂದು ಏಳಿಗೆಗಾಗಿ ಸಮಾಜದ ಎಲ್ಲ ವರ್ಗದ ಪ್ರಾತಿನಿಧ್ಯ ಮಠಗಳಲ್ಲಿ ಬಂದಾಗ ಸಮಾಜದ ಸರ್ವತೋಮುಖ ಅಭಿವೃದ್ಧಿಯಾಗಲಿಕ್ಕೆ ಸಾಧ್ಯ ಇದೆ. ಈ ದೃಷ್ಟಿಯಲ್ಲಿ ಬಹಳ ಪ್ರಮುಖವಾದಂತಹ ಮಠ ಬಾಳೆಕುದ್ರು ಮಠ. ಶಿವಳ್ಳಿಯ ಅನೇಕ ಜನ ಈ ಮಠದ ಶಿಷ್ಯವರ್ಗವಾಗಿ ವಿಶೇಷವಾದಂತಹ ವೈದಿಕ ಸೇವೆಯನ್ನು, ಧಾರ್ಮಿಕ ಸೇವೆಯನ್ನು ನಡೆಸಿಕೊಂಡು ಬಂದಿದ್ದಾರೆ. ಆ ಮಠ ಅನೇಕ ಜನರಿಗೆ ಕುಲಮಠವಾಗಿ, ಗುರುಮಠವಾಗಿ ಒಂದು ವಿಶೇಷವಾದಂತಹ ಚೈತನ್ಯವನ್ನು ಕೂಡ ನೀಡಿದೆ. ಬಾಳೆಕುದ್ರು ಮಠದ ಎಲ್ಲ ಸ್ವಾಮಿಗಳವರು ಕೂಡ ಪುತ್ತಿಗೆ ಮಠಕ್ಕೆ ತುಂಬ ಆಪ್ತರಾಗಿದ್ದಾರೆ. ತಮ್ಮ ಪರಮಗುರುಗಳು ನಮಗೆ ತುಂಬ ಆಪ್ತರಾಗಿದ್ದು ಅನೇಕ ಕಾರ್ಯಕ್ರಮಗಳಲ್ಲಿ ನಾವು ಅವರು ಜೊತೆಯಾಗಿ ಭಾಗವಹಿಸಿದ್ದೆವು. ಅದೇ ರೀತಿ ತಮ್ಮ ಗುರುಗಳು ನಮ್ಮ ಪುತ್ತಿಗೆ ಮಠದ್ದೇ ಹಳೆಯ ವಿದ್ಯಾರ್ಥಿಯಾಗಿದ್ದು ನಮ್ಮ ಮೇಲೆ ವಿಶೇಷ ಅಭಿಮಾನವನ್ನು ಕೂಡ ಇಟ್ಟುಕೊಂಡಿದ್ದಾರೆ. ಇದೀಗ ತಾವು ಕೂಡ ಪುತ್ತಿಗೆ ಮಠದ ಮೇಲೆ ವಿಶೇಷವಾದ ಅಭಿಮಾನ, ಶ್ರೀಕೃಷ್ಣನ ಮೇಲೆ ವಿಶೇಷವಾದ ಭಕ್ತಿಯನ್ನು ಇಟ್ಟುಕೊಂಡಿದ್ದೀರಿ ಅಂತ ಹೇಳಿ ಕೇಳಿ ಬಹಳ ಸಂತೋಷವಾಗಿದೆ. ಸಮಾಜದಲ್ಲಿ ಇವತ್ತು ಯತಿಗಳ ಪಾತ್ರ ಅದು ಬಹಳ ಪ್ರಮುಖವಾದದ್ದು.
ಸಮಾಜದ ಮುಖ್ಯ ನೇತೃತ್ವ ಇರುವುದು ಪುರೋಹಿತರಲ್ಲಿ, ಪುರೋಹಿತರ ನೇತೃತ್ವ ಇರುವುದು ಯತಿಗಳಲ್ಲಿ. ಹಾಗಾಗಿ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ, ವೈದಿಕ ಧರ್ಮದ ರಕ್ಷಣೆಗೆ ಯತಿಗಳ ಪಾತ್ರ ಬಹಳ ಮುಖ್ಯವಾದದ್ದು. ಇವತ್ತು ವೈದಿಕ ಧರ್ಮ ಅವನತಿಯ ಕಡೆಗೆ ಹೋಗ್ತಾ ಇರುವ ಈ ಒಂದು ಸಂದರ್ಭದಲ್ಲಿ, ವೈದಿಕತೆ ಅದು ಕ್ಷೀಣಿಸ್ತಾ ಇರತಕ್ಕಂತಹ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಯತಿಗಳು ಒಂದಾಗಿ ಇದ್ದುಕೊಂಡು ನಮ್ಮ ಬ್ರಾಹ್ಮಣ್ಯವನ್ನು, ವೈದಿಕ ಧರ್ಮವನ್ನು, ಸನಾತನ ಧರ್ಮವನ್ನು, ಹಿಂದೂ ಧರ್ಮವನ್ನು ಉಳಿಸಿ ಬೆಳೆಸ್ತಕ್ಕಂತಹ ಒಂದು ಮುಖ್ಯವಾದಂತಹ ಕರ್ತವ್ಯದಲ್ಲಿ ನಿರತರಾಗಿದ್ದೆ ಆಗಬೇಕಾದಂತಹ ಅಗತ್ಯವಿದೆ. ಈ ದೃಷ್ಟಿಯಲ್ಲಿ ಪರಸ್ಪರ ಮಠಾಧಿಪತಿಗಳು ಅವರು ಆಗಾಗ್ಗೆ ಒಂದಾಗಿ ಮಾತುಕತೆಗಳನ್ನು ನಡೆಸಿ ಸೌಹಾರ್ದವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡುವುದು ಕೂಡ ಬಹಳ ಪ್ರಮುಖವಾದದ್ದು. ಈ ಒಂದು ದೃಷ್ಟಿಯಲ್ಲಿ ನಮ್ಮ ನೂತನ ಯತಿಗಳು ಸಮಾಜವನ್ನು ಮುನ್ನಡೆಸ್ತಕ್ಕಂತಹ ಒಂದು ಬಹಳ ದೊಡ್ಡ ಜವಾಬ್ದಾರಿಯನ್ನು ಹೊಂದಿದ್ದು ಅದನ್ನು ಸಮರ್ಥವಾಗಿ ನಡೆಸುವಂತಾಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ. ನಮ್ಮ ಪುತ್ತಿಗೆ ಮಠ, ಅದೇ ರೀತಿ ಬಾಳೆಕುದ್ರು ಮಠ ಜೊತೆಯಾಗಿ ಸಮಾಜಕ್ಕೆ ಸ್ಫೂರ್ತಿ ಮಾರ್ಗದರ್ಶನವನ್ನು ನೀಡುವಂತಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ, ಈ ಪರಿಸರಕ್ಕೆ ಬಂದಾಗ ಕೃಷ್ಣ ಮಠಕ್ಕೆ ಬಂದು ಇಲ್ಲಿಯ ದರ್ಶನವನ್ನು ಪಡೆದು ನಮ್ಮ ಜೊತೆಗೆ ಮಾತುಕತೆಯನ್ನು ನಡೆಸಿ ಯಾವಾಗಲೂ ಕೂಡ ಈ ಕೃಷ್ಣನ ಅನುಗ್ರಹವನ್ನು ಪಡೆಯತಕ್ಕಂತಹ ಒಂದು ನಿರ್ಧಾರವನ್ನು ಕೂಡ ತಾವು ತಗೊಳ್ಳಬೇಕು. ನಾವೆಲ್ಲರೂ ಕೂಡ ಶ್ರೀಕೃಷ್ಣ ಮುಖ್ಯಪ್ರಾಣದೇವರ ವಿಶೇಷ ಅನುಗ್ರಹದ ಮೂಲಕ ಸಾಮಾಜಿಕ ಉನ್ನತಿ, ವೈದಿಕ ಧರ್ಮದ ಒಂದು ಪುನರುತ್ಥಾನದ ಬಗ್ಗೆ ಶ್ರಮಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ನೂತನ ಶ್ರೀಗಳವರಿಗೆ ನಾವು ವಿಶೇಷವಾದಂತಹ ಹಾರ್ದಿಕವಾದಂತಹ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇವೆ.
ಆಗಮಿಸಿದ ಶ್ರೀಪಾದರು ಅನುಗ್ರಹ ಸಂದೇಶವನ್ನು ನೀಡಬೇಕಾಗಿರ್ತದೆ.
ಬ್ರಹ್ಮವೇದಾಂತಗೋಚರಂ ಭವಾಬ್ಧಿತರುಣೋಪಾಯಂ ಶಂಖಚಕ್ರಧರಂ ಪರಂ. ಪುತ್ತಿಗೆ ಮಠದ ಉಭಯ ಶ್ರೀಗಳವರಿಗೆ ನಾರಾಯಣ ಸ್ಮರಣೆಗಳನ್ನು ತಿಳಿಸುತ್ತಾ, ನಮ್ಮ ಬಾಳೆಕುದ್ರು ಮಠ ಎಲ್ಲರಿಗೂ ಗೊತ್ತಿರುವ ಹಾಗೆ ಅತ್ಯಂತ ಪ್ರಾಚೀನವಾದಂತಹ ಭಾಗವತ ಸಂಪ್ರದಾಯದ ಮಠ. ಭಾಗವತ ಸಂಪ್ರದಾಯ ಅಂತ ಹೇಳಿದರೆ ಭಕ್ತಿ ಪ್ರಧಾನವಾದಂತಹ ಪರಂಪರೆ. ನಮ್ಮ ಮಠದ ಇತಿಹಾಸ ಹೇಗೆ ಅಂತ ಹೇಳಿದರೆ, ಕಪಿಲಾಂಶ ಸಂಭೂತರಾದಂತಹ ವರದ ಮುನಿಗಳವರು ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಶಂಕರ ಪೂರ್ವದಲ್ಲಿ ಭಾಗವತ ಸಿದ್ಧಾಂತ, ಈ ಭಕ್ತಿ ಮಾರ್ಗದಿಂದ ಭಗವಂತನನ್ನು ತೃಪ್ತಿಪಡಿಸುವಂತಹ ಒಂದು ವಿಶೇಷವಾದಂತಹ ಸಿದ್ಧಾಂತದೊಂದಿಗೆ ಮಠ ಸ್ಥಾಪನೆ ಮಾಡ್ತಾರೆ. ಸುಮಾರು ಒಂಬತ್ತನೇ ಪೀಠಾಧಿಪತಿಗಳಿರುವ ಸಂದರ್ಭದಲ್ಲಿ ಶಂಕರ ಭಗವತ್ಪಾದರು ಆ ಪ್ರದೇಶಕ್ಕೆ ಬಂದು ಅಲ್ಲಿ ಅದ್ವೈತ ಸಿದ್ಧಾಂತವನ್ನು ಬೋಧಿಸಿ ನಂತರದಲ್ಲಿ ಅದು ಸನ್ಯಾಸಿ ಪರಂಪರೆಗೆ ಪರಿವರ್ತನೆ ಆಗ್ತದೆ. ಹಾಗಾಗಿ ತದನಂತರ ಅದು ಭಾಗವತೀಯ ಅದ್ವೈತ ಪರಂಪರೆ ಅಂತೇಳಿ ಆದದ್ದು. ಆದರೆ ಮಠ ಮುಖ್ಯವಾದ ಮುಖ್ಯವಾಗಿ ಮಠದ ಪರಂಪರೆ ಏನಂದರೆ ಭಾಗವತ. ಈ ಭಾಗವತ ಸಿದ್ಧಾಂತದಲ್ಲಿ ದ್ವೈತ ಪರಂಪರೆಗೂ ಅದ್ವೈತಿಗಳಿಗೂ ಯಾವುದೇ ರೀತಿಯ ವೈಷಮ್ಯ ಇಲ್ಲ, ಸಮ್ಮತ ಇದೆ. ಹಾಗಾಗಿ ನಮ್ಮೆಲ್ಲರಿಗೂ ಸಹ ಒಂದು ಪ್ರಿಯವಾದಂತಹ ಸಿದ್ಧಾಂತವನ್ನು ಇಟ್ಟುಕೊಂಡಂತಹ ಒಂದು ಮಠ ಬಾಳೆಕುದ್ರು. ಹಾಗೂ ಈಗ ನಮ್ಮ ಮಠದಲ್ಲಿ ಆರಾಧ್ಯ ದೇವತೆ ನರಸಿಂಹ. ನಮ್ಮ ಮಠದಲ್ಲಿ ನರಸಿಂಹ ದೇವರ ಮೂರು ರೀತಿಯ ಆರಾಧನೆ: ಸಾತ್ವಿಕವಾಗಿ ಲಕ್ಷ್ಮೀ ನರಸಿಂಹ, ರಾಜಸವಾಗಿ ಉಗ್ರ ನರಸಿಂಹ, ತಾಮಸವಾಗಿ ಕರಾಳ ನರಸಿಂಹ ಅಂತ ಹೇಳಿ ಮೂರು ರೀತಿಯಲ್ಲಿ ನರಸಿಂಹನನ್ನು ವಿಶೇಷವಾಗಿ ಅಂದಿನ ಕಾಲದಿಂದ ಆರಾಧನೆ ಮಾಡಿಕೊಂಡು ಬಂದಂಥದ್ದು ನಮ್ಮ ಇತಿಹಾಸ. ಈ ಉಡುಪಿ ಅಂತ ಹೇಳಿದರೆ ನಮಗೆಲ್ಲರಿಗೂ ಅತ್ಯಂತ ವಿಶೇಷವಾಗಿ, ಅದರಲ್ಲಂತೂ ಶಿವಳ್ಳಿ ಸಮಾಜಕ್ಕೆ ಅತ್ಯಂತ ಪವಿತ್ರವಾದಂತಹ ಭೂಮಿ. ಸಪ್ತಕ್ಷೇತ್ರಗಳಲ್ಲಿ ಒಂದು ಈ ರಜ ರಜತಪೀಠ. ಹಾಗಾಗಿ ಈ ಪುಣ್ಯಭೂಮಿಗೂ ನಮ್ಮ ಮಠಕ್ಕೂ ವಿಶೇಷವಾದಂತಹ ಸಂಬಂಧ. ಅಂತಹ ಒಂದು ವಿಶೇಷವಾದಂತಹ ಈ ಪುಣ್ಯಭೂಮಿಗೆ ಇವತ್ತು ಆ ಕೃಷ್ಣನ ಕಾರುಣ್ಯದಿಂದ ನಮಗೆ ಅವನ ದರ್ಶನ ಆಗುವಂತಹ ಭಾಗ್ಯ ಪ್ರಾಪ್ತಿಯಾಯಿತು. ಅದು ನಮಗೆ ಬಹಳ ಸಂತೋಷ. ಇಲ್ಲಿಯ ಸಮಸ್ತರೂ ಸಹ ನಮ್ಮ ಶ್ರೀಮಠಕ್ಕೆ ಬರಬೇಕು. ಎಲ್ಲರೂ ಸಹ ಒಳ್ಳೆ ರೀತಿಯಿಂದ ನಮ್ಮ ಯಾವುದೇ ರೀತಿಯ ಸೈದ್ಧಾಂತಿಕ ವೈಷಮ್ಯ ಇರ್ಬೋದು, ಆದರೆ ಮುಖ್ಯವಾಗಿ ನಮ್ಮ ಸಿದ್ಧಾಂತ ಭಾಗವತ ಪರಂಪರೆದ್ದೇ. ಆದ ಕಾರಣ ನಾವೆಲ್ಲರೂ ಒಂದು ಒಳ್ಳೆಯ ಭಾವದಿಂದ ಮಠವನ್ನು ಮಠಕ್ಕೆ ಆಗಮಿಸಿ ನರಸಿಂಹನ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ನಾವು ಹೇಳ್ತೇವೆ. ನಾರಾಯಣ.
ಪೂಜ್ಯ ಶ್ರೀಪಾದರು ಆಗಮಿಸಿ ಕೃಷ್ಣದೇವರ ದರ್ಶನವನ್ನು ಮಾಡಬೇಕು ಅನ್ನೋದನ್ನು ಅವರ ಆಶ್ರಮದ ಸಂದರ್ಭದಲ್ಲೇ ಪರ್ಯಾಯ ಶ್ರೀಪಾದರು ಅದರ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಆಶ್ರಮದ ಬಳಿಕವೂ ಕೂಡ ಬಾಳೆಕುದ್ರು ಕಿರಿಯ ಶ್ರೀಪಾದರು ಅವರಿಗೂ ಅಭಿಪ್ರಾಯ ಇತ್ತು. ನಾಡ್ದು ಮುಂದೆ ಪೆರಣ ಪೆರಣಂಕಿಲದಲ್ಲಿ ನಡೆಯುವ ಸಂತ ಸಮ್ಮೇಳನಕ್ಕೆ ಅವರು ಆಗ ಹೋಗುವವರಿದ್ದಾರೆ ಅನ್ನೋದು ಆಹ್ವಾನ ಪತ್ರಿಕೆಯಲ್ಲಿ ಇತ್ತು. ಈ ಸಂದರ್ಭದಲ್ಲಿ ನಾನು ಉಡುಪಿಗೆ ಬಂದರೆ ಮೊದಲು ಕೃಷ್ಣನ ದರ್ಶನಕ್ಕೆ ಬರಬೇಕು ಅಂತ ಅವರ ಒತ್ತಾಸೆ. ಇದು ಅಂತ ಹೇಳಿದರೆ ಅವರೇ ಬರ್ತೇನೆ ಅಂತ ಹೇಳಿದರು ಅಂತಲ್ಲ, ಕೃಷ್ಣನ ದರ್ಶನಕ್ಕೆ ಪ್ರತಿಯೊಬ್ಬನೂ ಬರಲೇಬೇಕು. ಈ ಹಿನ್ನೆಲೆಯಲ್ಲಿ ಅದು ಅವರು ಅದನ್ನೆಲ್ಲ ಆ ಪೀಠ ಪಟ್ಟ ಇತ್ಯಾದಿಗಳನ್ನು ಯೋಚನೆ ಮಾಡದೆ ಕೃಷ್ಣ ದರ್ಶನ ಮಾಡಬೇಕು, ಭಾಗವತ ಸಂಪ್ರ ಭಗವಂತನ ದಾಸನ ಭಾವ ಇತ್ಯಾದಿಗಳೆಲ್ಲ ಅವರಲ್ಲಿ ಇದೆ ಸಹಜವಾಗಿ. ಅದನ್ನು ಅವರು ವ್ಯಕ್ತಪಡಿಸಿದ ಕಾರಣ, ಇವತ್ತಿನ ದಿನ ಎಲ್ಲ ಹೊಂದಿದ ಕಾರಣ ಅವರು ಪೂಜ್ಯ ಶ್ರೀಪಾದರ ಪರ್ಯಾಯ ಶ್ರೀಪಾದರ ಆಹ್ವಾನದಂತೆ ಇಲ್ಲಿಗೆ ಆಗಮಿಸಿದ್ದು ಶ್ರೀಮಠದ ಎಲ್ಲ ಭಕ್ತರಿಗೆ ತುಂಬ ಸಂತೋಷವನ್ನು ತಂದಿದೆ ಎನ್ನುವುದನ್ನು ಈ ಸಂದರ್ಭದಲ್ಲಿ ಪರ್ಯಾಯ ಮಠದ ಪರವಾಗಿ ಹೇಳ್ತಾ, ಮುಂದೊಮ್ಮೆ ಸಂದರ್ಭ ಬಂದಾಗ ಯಾವುದೋ ಒಂದು ಕಾರ್ಯಕ್ರಮಗಳು ಇಲ್ಲಿ ಜ ಯೋಜನೆಗೊಂಡಾಗ ಈ ಸಂದರ್ಭದಲ್ಲಿ ಇನ್ನೊಮ್ಮೆ ಆಹ್ವಾನದ ಮೇರೆಗೆ ತಾವುಗಳು ಆಗಮಿಸಬೇಕು ಅಂತ ಈ ಸಂದರ್ಭದಲ್ಲಿ ಶ್ರೀಪಾದರ ಅಭಿಪ್ರಾಯದಂತೆ ಈ ವಿಚಾರವನ್ನು ತಿಳಿಸ್ತಾ ಆಗಮಿಸಿದ ಶ್ರೀಪಾದರಿಗೆ ಶ್ರೀಮಠದ ಪರವಾಗಿ ನಮಸ್ಕಾರಪೂರ್ವಕ ಅನಂತಾನಂತ ಗೌರವಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಆಗಮಿ ಉಪಸ್ಥಿತರಿದ್ದ ಎಲ್ಲರಿಗೂ ಕೂಡ ಧನ್ಯವಾದಗಳು.
ನಮ್ಮವರೇ.
ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಈ ಸನ್ನಿಧಿಗೆ ಕೃಷ್ಣದೇವರ ದರ್ಶನಕ್ಕಾಗಿ ಪ್ರಾಚೀನ ಮಠವಾದಂತಹ ಬಾಳೆಕುದ್ರು ಮಠದ ಪೀಠಾಧಿಪತಿಗಳಾದಂತಹ ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ವಾಸುದೇವ ಸದಾಶಿವ ಆಶ್ರಮ ಸ್ವಾಮಿಗಳು ಚಿತ್ತೈಸಿದ್ದಾರೆ. ಪೂಜ್ಯ ಪರ್ಯಾಯ ಶ್ರೀಪಾದರ ಆಹ್ವಾನದಂತೆ ಆಗಮಿಸಿದ ಶ್ರೀಪಾದರು ಈಗ ತಮ್ಮೆಲ್ಲರಿಗೆ ಅನುಗ್ರಹಿಸಲು ಇಲ್ಲಿಗೆ ಆಗಮಿಸಿದ್ದಾರೆ. ವಸಂತ ಕೃಷ್ಣದೇವರ ಸನ್ನಿಧಾನದಲ್ಲಿ ಅವರು ವರ್ಷದ ಹಿಂದಿನ ಕಾಲದಿಂದಲೂ ನಡೆದುಕೊಂಡಂತಹ ಅತ್ಯಂತ ಪ್ರಾಚೀನವಾದಂತಹ ಮಠ ಬಾಳೆಕುದ್ರು ಮಠ. ಅಂತಹ ಪ್ರಾಚೀನ ಮಠದ ನವೀನ ಶ್ರೀಪಾದರು ಆಗಮಿಸಿದ್ದಾರೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಶ್ರೀಪಾದರು ಬಾಳೆಕುದ್ರು ಶ್ರೀಪಾದರು ಒಂದೆರಡು ಅನುಗ್ರಹ ಸಂದೇಶವನ್ನು ಮಕ್ಕಳಿಗಾಗಿ ಹೇಳಿ ಹರಸಬೇಕು.
ಶಂಭು ಮಂಗಲಂ ವೃಷಭಧ್ವಜ ಮಂಗಲಂ ಪಾರ್ವತಿ ಪರಧರ್ಮೋ ಭಯಾಪಹ ಅಂತ ಹೇಳ್ತೇವೆ. ನಾವು ಯಾವುದನ್ನು ಮಾಡಿದರೆ ಶ್ರೇಯಸ್ಕರ ನಮಗೆ ಅಂತ ಹೇಳಿದರೆ, ನಮ್ಮ ಸಂಸ್ಕೃತಿ ನಮ್ಮ ಧರ್ಮದಲ್ಲಿ ಹೇಳಲ್ಪಟ್ಟದನ್ನು ಮಾಡಿಕೊಂಡ್ರೆ ನಮಗದು ಯಾವತ್ತೂ ಶ್ರೇಯಸ್ಕರ. ಅದು ನಮಗೆ ಉತ್ತಮವಾದಂತಹ ಮಾರ್ಗವನ್ನು ತೋರಿಸಿಕೊಡ್ತದೆ. ನಾವು ಪ್ರತಿ ಮನುಷ್ಯನ ಜೀವನದ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ ಆತ್ಮ ಉನ್ನತಿ ಆಗಬೇಕು. ಆ ಆತ್ಮ ಉನ್ನತಿಗೆ ಹಲವಾರು ದಾರಿಗಳಿರ್ಬೋದು. ಅದರಲ್ಲಿ ಇವರಲ್ಲಿ ಯಾರನ್ನು ನಾವು ಯಾರನ್ನು ಒಪ್ಪಿಕೊಳ್ಳೋದು ಅಂತ ಹೇಳಿ ಬರುವಾಗ ಈ ಎಲ್ಲ ಗೊಂದಲಗಳಿಗೆ ಮುಕ್ತವಾದಂತಹ ನಮ್ಮ ಜೀವನ ಸಾರ್ಥಕ ಆಗ್ತದೆ. ನಮ್ಮನ್ನು ದ್ವಿಜರು ಅಂತ ಹೇಳುವಂಥದ್ದು, ನಮಗೆ ಪುನಃ ಪುನಃ ಜನ್ಮ ಸಿಗ್ತದೆ. ಹೀಗಿರುವಾಗ ಅಷ್ಟು ಸುಲಭದಲ್ಲಿ ಈ ಕರ್ಮಗಳಿಂದ ನಾವು ಮುಕ್ತರಾಗಲಿಕ್ಕೆ ಸಾಧ್ಯ ಇಲ್ಲ. ನಿರಂತರವಾದಂತಹ ಸಾಧನೆಗಳನ್ನು ಮಾಡಬೇಕು. ಅದಕ್ಕೆ ಉತ್ತಮರ ದರ್ಶನ ಆಗಬೇಕು, ಮಹಾತ್ಮರುಗಳ ಸಂಘದಲ್ಲಿ ಇರಬೇಕು. ಅಂತಹ ಒಂದು ಸೌಭಾಗ್ಯ ನಿಮಗೆಲ್ಲರಿಗೂ ಇಲ್ಲಿ ಪ್ರಾಪ್ತಿಯಾಗಿದೆ ಅಂತ ಹೇಳಬೇಕಾದ್ರೆ ನೀವೆಲ್ಲ ಎಷ್ಟೋ ಪುಣ್ಯ ಮಾಡಿರಬೇಕು. ಆ ಕಾರಣದಿಂದಲೇ ಈ ಉತ್ತಮವಾದಂತಹ ಸ್ಥಳದಲ್ಲಿ ನಿಮಗೆ ಸರಿಯಾದಂತಹ ಮಾರ್ಗದರ್ಶನ ಸಿಗ್ತಾ ಇದೆ. ಇದನ್ನು ಸದ್ವಿನಿಯೋಗ ಮಾಡಿಕೊಂಡು ಕೃಷ್ಣನ ಭಕ್ತಿಯನ್ನು ಮಾಡಿಕೊಂಡು ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ ಅಂಥೇಳಿ ನಾವು ಹೇಳ್ತೇವೆ. ನಾರಾಯಣ.
ಇಂಜಿನಿಯರ್ ಆಗ್ತಾರೆ ಅಂತ ಹೇಳಿ ಹೇಳಿದವರು ಎಷ್ಟು ಜನ? ಎಷ್ಟು ಜನ ಕೈ ಎತ್ತಿರಿ? ಹಾಂ, ಹೌದು. ಇಂಜಿನಿಯರ್ ಆದವರಿಗೂ ಕೂಡ ಧರ್ಮ ಬೇಕು ಅಂತ ನಾನು ನಿನ್ನೆ ದಿವಸ ಹೇಳಿದ್ದೇನೆ. ನಮ್ಮ ನೂತನ ಸ್ವಾಮಿಗಳು ಇಂಜಿನಿಯರ್ ಆಗಿದ್ದವರು, ಈಗ ಸ್ವಾಮಿಗಳಾಗಿದ್ದಾರೆ. ಆದ್ದರಿಂದ ನಾನು ನಿನ್ನೆ ಹೇಳಿದ್ದಕ್ಕೆ ಒಳ್ಳೆಯ ದೃಷ್ಟಾಂತ. ಡಾಕ್ಟರ್ಗಳು ಕೂಡ ಮುಂದೆ ವೈದಿಕರೇ ಆಗಬೇಕು, ಇಂಜಿನಿಯರ್ಗಳು ಕೂಡ ವೈದಿಕರೇ ಆಗಬೇಕು ಅಂತ ನಿನ್ನೆ ಹೇಳಿದ್ದಕ್ಕೆ ನಿಮಗೆ ಇವತ್ತು ಒಂದು ಪ್ರತ್ಯಕ್ಷ ದೃಷ್ಟಾಂತ ನಿಮಗೆ ದೊರಕ್ತಾ ಇದೆ. ಇಂಜಿನಿಯರ್ ಆಗಿದ್ದವರು ಇವತ್ತು ಸ್ವಾಮಿಗಳಾಗಿದ್ದಾರೆ.
ಆದ್ದರಿಂದ ಡಾಕ್ಟರ್ ಆದವರು ಸ್ವಾಮಿಗಳಾಗ್ಬೋದು, ಇಂಜಿನಿಯರ್ ಆದವರು ಆಗ್ಬೋದು. ಆದರೆ ಸ್ವಾಮಿಗಳಾದವರು ಮತ್ತೆ ಇಂಜಿನಿಯರ್ ಆಗಲಿಕ್ಕಿಲ್ಲ, ಸ್ವಾಮಿಗಳಾದವರು ಮತ್ತೆ ಡಾಕ್ಟರ್ ಆಗಲಿಕ್ಕೆ ಇಲ್ಲ. ನಮ್ಮ ಎಷ್ಟು ನಾಲ್ಕು ವರ್ಷ ಇಂಜಿನಿಯರ್ ಆಗಿ ಕೆಲಸ ಮಾಡಿ ಆಮೇಲೆ ಅದನ್ನು ಬಿಟ್ಟು ಈಗ ಸ್ವಾಮಿಗಳಾಗಿದ್ದಾರೆ. ಆದ್ದರಿಂದ ನಿನ್ನೆ ದಿವಸ ನಾನು ಹೇಳಿದ್ದು, ಇಂಜಿನಿಯರ್ಗಳಿಗೂ ಧರ್ಮ ಎಂಬುದು ಬಹಳ ಮುಖ್ಯ, ಡಾಕ್ಟರ್ಗಳಿಗೂ ಬೇಕು, ಸೈಂಟಿಸ್ಟ್ಗಳಿಗೂ ಬೇಕು, ಪೊಲೀಸರಿಗೂ ಬೇಕು ಅಂತ ನಿನ್ನೆ I A S ಆಫೀಸರಿಗೂ ಪೊಲೀಸರು ಎಲ್ಲರಿಗೂ ಕೂಡ ಧರ್ಮ ಬೇಕು ಅಂತ ನಿನ್ನೆ ಹೇಳಿದ್ದೇನೆ. ಅದಕ್ಕೆ ಇವತ್ತು ಪ್ರತ್ಯಕ್ಷ ದೃಷ್ಟಾಂತ ಸಿಕ್ಕಿದೆ. ಹಾಗಾಗಿ ಎಲ್ಲರೂ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಎಲ್ಲರವರು ಮೊದಲು ನೀವು ನಮ್ಮ ಶಾಸ್ತ್ರವನ್ನೆಲ್ಲ ಅಭ್ಯಾಸ ಮಾಡಬೇಕು, ಸ್ತೋತ್ರಗಳನ್ನು ಅಭ್ಯಾಸ ಮಾಡಬೇಕು, ನೀವು ಧಾರ್ಮಿಕರಾಗಬೇಕು, ವೈದಿಕರಾಗಬೇಕು ಎಂಬ ಸಂದೇಶಕ್ಕೆ ಇವತ್ತೇ ನಿಮಗೆ ಪ್ರತ್ಯಕ್ಷ ದೃಷ್ಟಾಂತ ಸಿಕ್ಕಿದ್ದಕ್ಕೆ ನಾವು ತುಂಬ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಸಂಗೀತ ವಿದ್ವಾನ್ ಆಗಿದ್ದಾರೆ, ಜ್ಯೋತಿಷ್ಯ ವಿದ್ವಾನ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ. ಮೂರು ಕೂಡ ಒಂದೇ ಕಡೆ ಇರುವುದು ಬಹಳ ಅಪರೂಪದ್ದು. ಅಂಥ ಸ್ವಾಮಿಗಳು ಇವತ್ತು ನಿಮಗೆ ಎರಡನೇ ದಿವಸನೇ ನಿಮಗೆ ಪ್ರತ್ಯಕ್ಷರಾಗಿದ್ದಾರೆ. ಹಾಗಾಗಿ ನೀವು ಅವರ ಸಂದೇಶವನ್ನು ತಿಳ್ಕೊಂಡು ಅದನ್ನು ಸರಿಯಾಗಿ ಪರಿಪಾಲನೆ ಮಾಡುವ ಪ್ರಯತ್ನವನ್ನು ಮಾಡಬೇಕು.